ಬುಕ್ಕುಗಳನ್ನ ಪರಿಚಯ ಮಾಡೋದು ಅಷ್ಟೇ ಅಲ್ಲ, ಅವರೇ ಫಸ್ಟ್ ಟೈಮ್ ಡೈರೆಕ್ಟರ್, ಪ್ರೊಡ್ಯೂಸರ್. ಹೀಗಾಗಿ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸರು. ಹಾಗೆ ಅನೇಕ ನಟರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತು ತಾಂತ್ರಿಕ ವರ್ಗದವರು ಭಾಳಷ್ಟು ಜನಕ್ಕೆ ಇದೊಂದು ವೇದಿಕೆನ ಅವರು ಈ ಫೀಲ್ಡನ್ನು ಎಂಟ್ರಿ ಆಗೋದ್ರ ಜೊತೆಗೆ ಆ, ಬಹಳಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾಲೆಡ್ಜು ಯಾರೊಬ್ಬರ ಸೊತ್ತು ಅಲ್ಲ. ಪರ್ಟಿಕ್ಯುಲರ್ಲಿ ಇಂಟರ್ನೆಟ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಈ ರೀತಿಯ ಒಂದು ಅನೇಕ ತಾಂತ್ರಿಕ ಆವಿಷ್ಕಾರಗಳು ಪ್ರಪಂಚದಲ್ಲಿ ನಾಲೆಡ್ಜ್ ಯಾರೊಬ್ಬ ಕಸ್ಟೋಡಿಯನ್ ಆಗದೇ ಇರೋ ಥರ ನೋಡ್ಕೊಂಡು ಬರ್ತಾ ಇದ್ದಾವೆ. ಒಂದು ಕಾಲದಲ್ಲಿ ಇತ್ತು, ಕೇವಲ ಕೆಲವೇ ಕೆಲವು ಜನರ ಹಿಡಿತದಲ್ಲಿ ಜ್ಞಾನ ಅನ್ನೋದು ಶೇಖರಣೆ ಆಗಿರ್ತಾ ಇತ್ತು. ಇವತ್ತು ಎಲ್ಲರಿಗೂ ಕೂಡ ಅವರೆಲ್ಲರ ಪ್ರತಿಭೆಗೆ ಇವತ್ತಿನ ತಾಂತ್ರಿಕ ಜಗತ್ತು ಅವಕಾಶ ಮಾಡಿಕೊಡ್ತಾ ಇದೆ. ಅದನ್ನು ಇಡೀ ಟೀಮು ಒಂದು ರೀತಿಯಾಗಿ ಸದ್ಬಳಕೆ ಮಾಡಿಕೊಂಡು ಅನೇಕ ರಿಸರ್ಚನ್ನು ಮಾಡಿ ಆಧುನಿಕ ತಂತ್ರಜ್ಞಾನಗಳನ್ನ ಮತ್ತು ವಿ ಎಫ್ ಎಕ್ಸ್ ಈ ಥರ ಅನೇಕ ಮತ್ತು ಸಿ ಜಿ ಐ ಬಳಕೆ ಮಾಡಿದ್ರೆಲ್ಲ ಗೊತ್ತಿಲ್ಲ, ಆದರೆ ಈ ರೀತಿ ಅನೇಕ ಆಧುನಿಕ ಆವಿಷ್ಕಾರಗಳು ಮತ್ತು ಏನು ಅವಕಾಶಗಳಿದಾವೋ ಅದನ್ನೆಲ್ಲನೂ ಬಳಕೆ ಮಾಡಿ ಕರ್ನಾಟಕದಲ್ಲಿ ಮತ್ತು ಕನ್ನಡ ಜನತೆಗೆ ಆ, ಒಂದು ಒಳ್ಳೆಯ ಆ, ಸಂದೇಶ, ಅದರಲ್ಲಿ ಯಂಗ್ಸ್ಟರ್ಸ್ಗೆ ಯಾವ ರೀತಿ ಬದುಕಬೇಕು, ಹೇಗೆ ಹೇಗೆ ಸಮಸ್ಯೆಗಳು ಬರ್ತವೆ, ಅದಕ್ಕೆ ಹೇಗೆ ಆ, ಬದುಕನ್ನು ಸರಿಪಡಿಸ್ಕೋಬೇಕು ಅನ್ನೋ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಮೆಸೇಜನ್ನು ಇಡೀ ಟೀಮ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಡೈರೆಕ್ಟರ್ ಯಶಸ್ವಿಯಾಗಿದ್ದಾರೆ ಅಂತ ನನ್ನ ಭಾವನೆ. ಇದ್ರ ಜೊತೆಗೆ ಅನೇಕ ಆ, ನ- ಜನ ಇಲ್ಲಿ ಏ, ಇದರ ಯಶಸ್ಸಿಗೆ ಪ್ರಯತ್ನ ಮಾಡಿದ್ದಾರೆ. ನನ್ನ ದೃಷ್ಟಿಯಲ್ಲಿ ಆ, ನಮ್ಮ ರಿಯಲ್ ಹೀರೋ ಇಡೀ ಮೂವಿಯಲ್ಲಿ ಯಾರು ಅಂತಂದರೆ ಮಹಾಂತೇಶ್ ಅವರೇ ಅಂತ ಅನ್ಬೋದು. ಯಾಕಂದರೆ ಎಲ್ಲರೂ ಕೂಡ ಅವ್ರನ್ನ ಅಷ್ಟೊಂದು ಆ, ಮೆಚ್ಕೊಂಡು ಅವರೇ ಒಂದು ರೀತಿಯಾಗಿ ಹೀರೋ, ಅಂದರೆ ತೆರೆ ಹಿಂದೆ ನಿಂತ್ಕೊಂಡು ಒಬ್ಬ ಹೀರೋ ರೀತಿಯಾಗಿ ಕೆಲಸ ಮಾಡಿದ್ದಾರೆ. ಬರೀ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ಇದರ ಯಶಸ್ಸಿಗೆ ಅವ್ರು ಕಾರಣಕರ್ತರಾಗಿದ್ದಾರೆ. ರಘು ಕೂಡ ಬಹಳ ಟ್ಯಾಲೆಂಟೆಡ್ ಮತ್ತು ತುಂಬ ಒಂದು ತುಂಬ ಇಂಟ್ರೆಸ್ಟ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಬಡ್ಡಿಂಗ್ ಆರ್ಟಿಸ್ಟು. ಅವ್ರಿಗೆ ಕನ್ನಡದ ಜನತೆಯ ಆಶೀರ್ವಾದ ಸಿಗಲಿ. ಮತ್ತು ಅವರ ವೈಫ್ ಕೂಡ ಡಾಕ್ಟರ್ ಡಾಕ್ಟರ್ ಆಗಿದ್ದರು ಕೂಡ ಅವರು ಕೂಡ ಈ ಒಂದು ಸಿನಿಮಾದ ಯಶಸ್ವಿಗೆ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಆಮೇಲೆ ಶಂಕರ್ ಅವರು ಕೂಡ ಒಂದು ಪ್ರ- ಪ್ರಥಮ ಸಿನಿಮಾ ಅನಿಸುತ್ತೆ ಇದು ಕೂಡ ಅವರಿಗೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲರೂ ಹೊಸಬ್ರೆ. ಇದ್ರದ್ದು ಏನು ಗೊತ್ತಾಗ್ತಿದೆ ಅಂತಂದರೆ, ಇವತ್ತಿನ ಆ, ಒಂದು ವ್ಯವಸ್ಥೆಯಲ್ಲಿ ಯಾರು ಬೇಕಾದ್ರೂ ಟಿ ವಿ ಚಾನಲ್ ಸ್ಟಾರ್ಟ್ ಮಾಡ್ಬೋದು, ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು, ಯಾರು ಬೇಕಾದ್ರೂ ಕತೆ ಕವನ ಬರಿಬೋದು ಅಂತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಸೃಷ್ಟಿಯಾಗಿದೆ. ಅದನ್ನು ಹೆಚ್ಚು ಹೆಚ್ಚು ಸದ್ಬಳಕೆ ಮಾಡಿಕೊಂಡಿದೆ ಟೀಮ್ ಅಂತ ನಾನು ಭಾವಿಸ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಮಾಧ್ಯಮ ಮಿತ್ರರ ಆಶೀರ್ವಾದದಿಂದ ಅವರ ಒಂದು ಈ ಕಿರು ಪ್ರಯತ್ನ ಇಡೀ ಕರ್ನಾಟಕದ ಎಲ್ಲ ಜನತೆಗೆ ತಲುಪಲಿ ಮತ್ತು ಇದೊಂದು ಉತ್ತಮ ಮೈಲಿಗಲ್ಲಾಗಲಿ ಮತ್ತು ಸಾವಿರಾರು ಜನ ಈ ರೀತಿಯ ಒಂದು ಕ್ರಿಯೇಟಿವ್ ಮೈಂಡ್ ಸೆಟ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಇದು ಒಂದು ಎಕ್ಸಾಂಪಲ್ ಆಗಿ ಒಂದು ಎನ್ಕರೇಜ್ಮೆಂಟ್ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ.